ನದಿಯ ಹರಿಸಿ ನಿಂತೋರು ಇವನ ಆರ್ಭಟಕ್ಕೆ ಸುಡು ಸುಟ್ಟು ಸತ್ತೋರು. ಎಷ್ಟು ಜನುಮ ಮುಂದರೆದು ಕಳೆದರು ಈ ಮಣ್ಣ ಕತೆ ಇವನ ರಾಜನು ಸುಡುವ ವಜ್ರ ಇವನೊಬ್ಬನೇ ಇರಲು.
ಟ್ರಸ್ಟ್ ಅಂತ ಮಾಡಬೇಕು ಅಂತ ಅನ್ಕೊಂಡಾಗ ನಮಗೆ ಫಸ್ಟು ದಾನಿಗಳಂದ್ರೆ ಗೌರಿ ತ್ರಿವೇದಿಯವರು. ಗೌರಿ ತ್ರಿವೇದಿ ನಿಮಗೆಲ್ಲ ಗೊತ್ತಿರ್ಬೋದು, ಬಳ್ಳಾರಿ ಜಿಲ್ಲೆಯ ಡಿ ಸಿ ಆಗಿದ್ರು ಅವರು. ರಿಟೈರ್ಡ್ ಆದ್ಮೇಲೆ ಎಂ ಪಿ ಪ್ರಕಾಶ್ ಅವರ ಅಭಿಮಾನಕ್ಕೋಸ್ಕರ ನಮಗೆ ಒಂದಿಷ್ಟು ಇಡಿಗಂಟನ್ನ ಕೊಟ್ಟರು. ಅದು ಬಂದಾಗ ನಾವು ಏನಾದರೂ ಮಾಡಬೇಕು ಅಂತಂದಾಗ ನಾವಿಲ್ಲಿ ಒಂದು ಸ್ಪೆಷಲ್ ಚೈಲ್ಡ್ಗೆ ಏನಾದರೂ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿ ಆರಂಭ ಮಾಡಬೇಕಂತ ಮುಂಚೆನೆ ಡಿ ಎನ್ ಎ ಸಂಸ್ಥೆ ಮತ್ತೆ ದತ್ತಿಯವರು, ಸಮರ್ಥ ಹಂಪಣ್ಣ ಅವರು, ಬಸವರಾಜ್ ಅವರು, ಅವ್ರು ಎಲ್ಲರಿಗೂ thanks ಹೇಳ್ಬೇಕು. ಅದರಲ್ಲೂ ವೈಶಾಲಿ ಮೇಡಮ್ಗೆ ಕೂಡ ಹೇಳ್ಬೇಕು. ಅವ್ರು ಇಷ್ಟು ಜನ ನಮ್ಮನ್ನ ಫಸ್ಟ್ ಟ್ರೈನ್ ಮಾಡಿದ್ರು. ನೀವು ಸುಮ್ಮನೆ ಆರಂಭ ಮಾಡಬೇಡಿ, ಫಸ್ಟ್ ಎಲ್ಲ ಕಡೆ ಹೋಗಿ ಬನ್ನಿ, ಅವ್ರು ಹೇಗೆ ನೋಡ್ಕೊಳ್ತಾರೆ, ನಿಮ್ಗೆ ಆಗುತ್ತಾ ಅಂತಂದ್ರೆ ಮಾತ್ರ ಮಾಡಿ ಅಂತೇಳಿ ನಮಗೆ ಟ್ರೈನಿಂಗ್ ಕೊಟ್ಟರು. ಅದರಲ್ಲೂ ಬಸವರಾಜ್ ಸರ್ ಅಂತೂ ತುಂಬಾ ಟ್ರೈನಿಂಗ್ ಮಾಡಿದ್ರು ನಮಗೆ. ಎ ಪಿ ಡಿ ಅಲ್ಲಿ ಕೂಡ ಹಿರೇಮಠ ಅವರು ನಮಗೆ ಸ್ವಲ್ಪ ದಾರಿ ತೋರಿಸಿದ್ರು. ಹೀಗೆ ಆದ್ಮೇಲೆ ನಮ್ಮ ಇಲ್ಲಿ ಒಂದು ಹೆಸರು ಕೂಡ ನಾವು ಏನ್ ಇಡಬೇಕು ಅಂತೇಳಿ ಎಂ ಪಿ ಪ್ರಕಾಶ್ ಸಮಾಜಮುಖಿ ಟ್ರಸ್ಟ್ ಅಂತ ಹೇಳಿ ಬರೆಸ್ತಾ ಇದ್ವಿ. ಇಲ್ಲೇ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಏನ್ ಹೆಸರು ಇಡಬೇಕು, ಪರಿವರ್ತನಾ ಅಂದ್ರೆ ಏನು ಅಂತ ಹೇಳಿ ಮಾಡಿದಾಗ ಒಂದು ಕ್ಯಾಟರ್ ಪಿಲ್ಲರ್ ಒಂದು ಹುಳ ನೀವು ನೋಡಿರ್ಬೋದು. ಆ ಹುಳ ಅಂದವಾಗಿರೋದಿಲ್ಲ, ನೀವು ಮುಟ್ಟಬೇಕಾದ್ರೆ ನಾವು ಕಂಬಳಿ ಹುಳ ಅಂತೀವಿ. ಆ ಕಂಬಳಿ ಹುಳ ಅಂದವಾಗಿರೋದಿಲ್ಲ, ಆದ್ರೆ ಅದು ಗೂಡು ಕಟ್ಟಿ ಆ ರೇಷ್ಮೆ ಎಣೆದು ಅದಾದ್ಮೇಲೆ ಆ ಗೂಡನ್ನ ತೆಗೆದ್ಬಿಟ್ಟು ಆ ಪಾತ್ರಗಿತ್ತಿ ಅಥವಾ ಜಿಟ್ಟೆಯಾಗಿ ಹೊರಗೆ ಬಂದಾಗ ಸುಂದರವಾಗಿರ್ತಕ್ಕಂಥ ಒಂದು ಜಿಟ್ಟಿ ಹೊರಗೆ ಬರುತ್ತೆ, ಚಿಟ್ಟಿ. ಆ ಚಿಟ್ಟಿ ತರ ನಮ್ಮ ಮಕ್ಕಳು ಕೂಡ ನಮಗೆ ಸಮಾಜದಲ್ಲಿ ಹೊರಗಡೆ ಇರ್ತಕ್ಕಂಥ ಈ ಕಂಬಳಿ ಹುಳ ತರ ಯಾರು ಅವ್ರನ್ನ ಮುಟ್ಟೋಕೆ ಕೂಡ ಇಷ್ಟಪಡದೇ ಇರೋಂಥ ಮಕ್ಕಳನ್ನ ನಾವು ಒಂದು ಬಟರ್ಫ್ಲೈ ಆಗಿ ಮಾಡುವಂತಹ ಒಂದು ಕೆಲಸವನ್ನು ಮಾಡಬೇಕು ಅಂದಾಗ ಪರಿವರ್ತನಾ ಅಂತೇಳಿ ಹೆಸರಿಟ್ವಿ. ಆ ಅದು ಕೂಡ ಇಲ್ಲೇ ಕುತ್ಕೊಂಡು ಈ ಕಟ್ಟಿ ಮೇಲೆ ಕುತ್ಕೊಂಡು ಡಿಸೈಡ್ ಮಾಡಿದ್ದು ಪರಿವರ್ತನಾ, ಎಂ ಪಿ ಪ್ರಕಾಶ್ ಸಮಾಜಮುಖಿ ಟ್ರಸ್ಟ್ ಅಲ್ಲಿ ಪರಿವರ್ತನಾ ಅಂತೇಳಿ. ಅದು ಆದಾಗ ಇಲ್ಲಿನೂ ತುಂಬಾ ಜನ ಮಕ್ಕಳು ಬರ್ತಾ ಇದ್ರು. ಆ ಆದ್ರೆ ಮಧ್ಯದಲ್ಲಿ ಕೋವಿಡ್ ಬಂತಲ್ಲ, ಕೋವಿಡ್ ಬಂದಾಗ ಎಲ್ಲಾ ಸ್ಕೂಲ್ಗಳು ಬಂದಾದ್ವು, ಹಾಗೆ ನಮ್ದು ಕೂಡ ಬಂದಾಗೋಯ್ತು. ಮುಂದೆ ನಾವು ಕೂಡ ಬೇರೆ ಬೇರೆ ಕಾರಣದಿಂದ ಎಂ ಪಿ ರವಣ್ಣ ಅವರು ತೀರ್ಕೊಂಡ್ಮೇಲೆ ನಾವು ಸ್ವಲ್ಪ ರಾಜಕೀಯಕ್ಕೆ ಹೋದಾಗಿಂದ ಇಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವಿ. ಅದೃಷ್ಟ ಏನಂದ್ರೆ ಒಂದು ವರ್ಷದ ಹಿಂದೆ ಸುರೇಶ್ ಮತ್ತೆ ಮಂಜುಳಾ ಅವರು ನಮ್ಮ ಆಫೀಸಿಗೆ ಬಂದು ಏನಾದ್ರೂ ಅಂದ್ರೆ ಅಲ್ಲಿ ಅವರು ಫಂಡ್ ರೈಸಿಂಗ್ ಇತ್ತಲ್ಲ, ಕ್ರೌಡ್ ಫಂಡಿಂಗ್ ಮಾಡ್ತಿದ್ರು ಅನ್ಸುತ್ತೆ, ನಮ್ಮ ಹತ್ರ ಬಂದು ಮಾತಾಡಿದ್ರು, ಏನಾದ್ರೂ ನೀವು ಇದು ಮಾಡ್ಬೋದು ಅಂತ. ನಾನು ಫಸ್ಟ್ ನಿಮ್ಮ ಆಫೀಸಿಗೆ ಬಂದು ನೋಡ್ತೀನಿ ನೀವು ಹೇಗೆ ಟ್ರೈನ್ ಮಾಡ್ತಾ ಇದ್ದೀರಾ ಅಂತೇಳಿ ಅಂತೇಳಿ ಹೋದಾಗ ಅವ್ರು ಮಾಡ್ತಕ್ಕಂಥ ಕೆಲಸ ನನಗೆ ಭಾಳ ಇಷ್ಟ ಆಯಿತು. ಆಮೇಲೆ ಸುಮಕ್ಕನ ಕೇಳಿದೆ, ಈ ಥರ ಹೇಗಿದ್ರು ಖಾಲಿ ಬಿದ್ದಿದೆ, ಈಗ ನಾವು ಅದನ್ನು ಸಾಮಾನುಗಳು ಎಲ್ಲ ಒಳಗಡೆನೆ ಇಟ್ಟಿದ್ವಿ, ಲಾಕ್ ಮಾಡಿ ಹಾಗೆ ಇಟ್ಟಿದ್ವಿ. ಅವ್ರಿಗೇನಾದರೂ ಬಂದು ಮಾಡ್ತಾರೆ ಅಂದರೆ ಅವ್ರಿಗೆ ಅವಕಾಶ ಮಾಡಿಕೊಡೋಣ ಅಂದಾಗ ನಾನು ಸುಮಕ್ಕ ಇಬ್ಬರು ಚರ್ಚೆ ಮಾಡಿ ಸರ್ ಬಂದಾಗ ನೋಡಿದರು, ನಿಮಗೆ ಯಾವ ವಸ್ತುಗಳು ಬೇಕೋ ಆ ವಸ್ತುಗಳನ್ನ ಬಳಸ್ಕೊಳ್ಳಿ, ಇಲ್ಲದೆಲ್ಲ ಬಿಟ್ಬಿಡಿ ಅಂಥೇಳಿ ಹೇಳಿದ್ಮೇಲೆ ಅವರಿಗೆ ತುಂಬ ಖುಷಿ ಆಯಿತು. ಬಂದು ಮತ್ತೆ ಇದನ್ನು ಪುನರ್ವರ್ತನೆ ಮತ್ತೆ ಪುನರ್ಸ್ಥಾಪನೆ ಮಾಡಿ ಪುನಶ್ಚೇತನಗೊಳಿಸಿ ಈಗ I D F C bank first ಬ್ಯಾಂಕಿಂದ ಸಹಾಯ ತಗೊಂಡು ನಡೆಸ್ತಾ ಇದ್ದಾರೆ. ತುಂಬ ಅದ್ಭುತವಾದಂತಹ ಕೆಲಸ. ನಾವೆಲ್ಲರೂ ಪ್ರೈವೇಟ್ ಕಾಲೇಜ್ಗಳಿಗೆ ಮಾಡ್ತೀವಿ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಫೀಸ್ ತಗೊಂಡು ಮಕ್ಕಳಿಗೆ ಓದಿಸ್ತೀವಿ. ಅಲ್ಲಿ ಇಲ್ಲದೇ ಇರುವಂಥ ಸೌಕರ್ಯ ಈ ಮಕ್ಕಳಿಗೆ ಇಲ್ಲಿ ಸಿಗ್ತಾ ಇದೆ. ಇದಕ್ಕೆಲ್ಲ ನಾವು ಮುಂದೆನೂ ಕೂಡ ದತ್ತಿ ಸೋಮಣ್ಣ ಸೋಮನಾಥ್ ಸರ್ ಅವರು ಕೂಡ ನಮಗೆ ಗೈಡೆನ್ಸ್ ಮಾಡಬೇಕು. ಹಾಗೆ ಹಂಪಣ್ಣ ಸರ್ನು ನಾವು ಮಾತಾಡ್ತೀವಿ, ಯಾಕಂದ್ರೆ ಹಂಪಣ್ಣ ಸರ್ ಹತ್ರ ಫಿಸಿಯೋಥೆರಪಿ ತುಂಬಾ ಚೆನ್ನಾಗಿರ್ತಕ್ಕಂಥ ಜನಗಳಿದ್ದಾರೆ, ಅವರೆಲ್ಲ ಕರ್ಕೊಂಬರ್ಬೇಕು ನಾವಿಲ್ಲಿ. ಯಾಕಂದ್ರೆ ಮುಂಚೆ ಎಲ್ಲ ಪ್ರಭಾಕರ್ ಅವರೆಲ್ಲ ಬಂದು ನಮಗೆ ತುಂಬಾನೇ ಹೆಲ್ಪ್ ಮಾಡಿದ್ರು. ಹಾಗೇನೆ ನಂತರದಲ್ಲಿ ಕೂಡ ಸಂಕಲ್ಪ ಮತ್ತು ಪರಿವರ್ತನಕ್ಕೆ ಹೆಚ್ಚಿನ ಒಂದು ಉನ್ನತಿಯನ್ನ ಅಥವಾ ಇನ್ನ ಹೆಚ್ಚಿನ ದಾನಿಗಳು ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಎಲ್ಲಾ ದಾನಿಗಳನ್ನು ಕೈ ಬಿಚ್ಚಿ ಸ್ವಲ್ಪ ಈ ಮಕ್ಕಳಿಗೆ ದಾನ ಮಾಡಬೇಕು ಅನ್ನೋದು ಒಂದು. ಹಾಗೇನೆ ಎಂ ಆರ್ ಡಬ್ಲ್ಯೂ ಆಗಿರ್ತಕ್ಕಂಥ ಮಂಜುನಾಥ್ ಅವರು, we are W ಆಗಿರ್ತಕ್ಕಂಥ ಚಂದ್ರಪ್ಪ ಅವರು ಕೂಡ ಆಗನೂ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು, ಈಗಲೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗೆ ಹೋದಾಗೆಲ್ಲ ಅವರು ನಮಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗೇನೆ ನಾವು ಎಂ ಪಿ ಪ್ರಕಾಶ್ ಸಮಾಜಮುಖಿ ಟ್ರಸ್ಟ್ ಕಡೆಯಿಂದಾನೇ ಇನ್ನೊಂದು ಪುನರ್ವಸ್ತ್ರ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳಿಗೆ ಟೈಲರಿಂಗ್ ಕ್ಲಾಸು ಮತ್ತೆ ಕಸೂತಿಯನ್ನ ಹೇಳ್ಕೊಡ್ತಾ ಇದೀವಿ ಫ್ರೀಯಾಗಿ. ಇಲ್ಲಿ ಏನಂದ್ರೆ ನೀವು ಅಂಗವಿಕಲ ಮಕ್ಕಳ ತಂದೆ ತಾಯಿಗಳು, ಅದ್ರಲ್ಲಿ ತಂದೆಗಿಂತ ತಾಯಿಗೆ ಹೆಚ್ಚು ಒತ್ತು ಕೊಡೋಣ ಅಂತೇಳಿ ನಾವು ಫ್ರೀಯಾಗಿ ಹೆಣ್ಮಕ್ಳಿಗೆ ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇದೀವಿ. ತಾವೆಲ್ಲ ಅದನ್ನ ಬಳಸ್ಕೋಬೇಕು. ಯಾಕಂದ್ರೆ ಮಕ್ಕಳನ್ನ ಇಲ್ಲಿ ಬಿಟ್ಮೇಲೆ ನೀವು ಬಂದು ಅಲ್ಲಿ ಟೈಲರಿಂಗ್ ಕಲ್ತ್ರೆ, ನೀವು ಮನೆಯಲ್ಲಿ ಅಥವಾ ಕಸೂತಿಯನ್ನ ಕಲ್ತ್ರೆ ಮನೆಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ದುಡಿಮೆಯನ್ನ ಆರಂಭ ಮಾಡ್ಬೋದು ಅಂತ ಸರ್ಗೂ ಹೇಳಿದೀನಿ. ಹಾಗೇನೆ ಆ ಮಂಜುನಾಥ್ ಅವ್ರಿಗೆ, ಚಂದ್ರ ಅವ್ರಿಗೆ ಬಹಳ ಸರ್ತಿ ಹೇಳಿದೀವಿ, ಯಾರು ಅಂಗವಿಕಲತೆ, ಕಾಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಿವಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಾಯಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಕಣ್ಣು ಮತ್ತೆ ಕೈ ಇದ್ದವ್ರನ್ನ ಅಲ್ಲಿ ಕಳಿಸಿ ಅದನ್ನು ಕೂಡ ಟ್ರೈನಿಂಗ್ ಅನ್ನ, ಯಾಕಂದ್ರೆ ಅದು ಸಂಪೂರ್ಣ ಉಚಿತವಾಗಿರ್ತಕ್ಕಂಥದ್ದು, ಅದನ್ನು ಕೂಡ ಬಳಕೆ ಮಾಡ್ಕೊಳ್ಳಿ ಅಂತ. ಆದ್ರೆ ಇಲ್ಲಿ ತಾವು ಸಂಕಲ್ಪ ಓಪನ್ ಮಾಡಿ ಆ ಇದ ಟೀಚರ್ಸ್ನೆಲ್ಲ ನೀವು ಇಲ್ಲಿಯವ್ರಿಗೇನೆ ಕೆಲಸ ಕೊಟ್ಟಿರ್ತಕ್ಕಂಥದ್ದು. ನಮ್ಗೆ ಬಹಳ ಮುಖ್ಯ ಆಗೋದಂದ್ರೆ ಕೆಲಸವನ್ನ ಸೃಷ್ಟಿ ಮಾಡ್ಬೇಕಾಗಿರ್ತಕ್ಕಂಥದ್ದು.
ಕಟ್ಟಿನ ಊರಿನಲ್ಲಿ ಕೆಲಸವನ್ನ ಸೃಷ್ಟಿ ಮಾಡೋದು ಬಹಳ ಕಷ್ಟ ಇದೆ. ಹಾಗಾಗಿ ನಾನು I D F C ಬ್ಯಾಂಕಿಗೂ ಕೂಡ ನಾನು ಯಾಕೆ ಧನ್ಯವಾದ ಹೇಳ್ತೀನಿ ಅಂದರೆ, ನಮ್ಮಲ್ಲಿ ಎಂಟು ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆ, ಹತ್ತು ಪಂಚಾಯಿತಿಯಲ್ಲಿ ಹತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಸಂಬಳ ಕೊಡೋದು, ಅವ್ರನ್ನ ಇದು ಮಾಡೋದಂದ್ರೆ ಒಂದು ಕೆಲಸವನ್ನ ಸೃಷ್ಟಿ ಮಾಡೋದು, ಹದಿನೆಂಟು ಇಪ್ಪತ್ತು ಜನಕ್ಕೆ ಕೆಲಸವನ್ನ ಸೃಷ್ಟಿ ಮಾಡಿ, ಅದರಲ್ಲೂ B Ed, M Ed, D Ed ಎಲ್ಲ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಕೂಡ ಇಲ್ಲಿ ಕರ್ಕೊಂಡು ಬಂದು ಮಾಡ್ತಿರೋದ್ರಿಂದ, ಆಮೇಲೆ ಉತ್ತಮವಾದಂತಹ ಟ್ರೈನಿಂಗ್ ಕೂಡ ಇವ್ರಿಗೆ ಕೊಡ್ಬೋದು. ಯಾಕಂದ್ರೆ ಅವರು ಕಲಿಕೆ ಹಂಗಿರುತ್ತೆ, ಡಿ ಎಡ್ ಎಮ್ ಎಡ್ ಆಗಿರೋರು ಎಲ್ಲರದು. ಅವರೆಲ್ಲ ಬಂದು ಇಲ್ಲಿ ಸೇವಾ ಮನೋಭಾವನೆಯಿಂದ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ನಾ ಬಂದಾಗೆಲ್ಲ ನೋಡಿದಾಗೆಲ್ಲ ಮಕ್ಕಳು ದಿನ ದಿನಕ್ಕೆ ಬದಲಾವಣೆ ಆಗ್ತಾ ಇದ್ದಾರೆ. ಅದು ನೋಡಿ ತುಂಬಾ ಖುಷಿ ಆಗುತ್ತೆ. ಒಂದು ಸಮಾಜದಲ್ಲಿ ಆ, ಒಂದು ಸಮಾಜ ಒಂದು ಸ್ವಸ್ಥವಾಗಿರ್ಬೇಕಂದ್ರೆ, ಆರೋಗ್ಯವಾಗಿರ್ಬೇಕು ಅಂದ್ರೆ ಅಲ್ಲಿರ್ತಕ್ಕಂಥ ಪ್ರಜೆಗಳು ಸಂತೋಷವಾಗಿರ್ಬೇಕು. ಹಾಗಾಗಿ ಮಕ್ಕಳನ್ನ ಇಲ್ಲಿ ಬಿಟ್ಟಾಗ ತಂದೆ ತಾಯಿಗಳ ಅರ್ಧಕ್ಕರ್ಧ ಬರ್ಡನ್ ಕಡಿಮೆ ಆಗಿರುತ್ತೆ. ಇಲ್ಲ ಮಕ್ಕಳು ಹೊರಗಡೆನೆ ಬಂದಿರಲ್ಲ, ಪ್ರಪಂಚನೇ ನೋಡಿರಲ್ಲ, ಅಂತ ಮಕ್ಕಳನ್ನ ನೀವು ಇಲ್ಲಿ ಕರ್ಕೊಂಡ್ಬಂದು ಬಿಡ್ತಾ ಇದೀರಿ. ಅವ್ರ ಖುಷಿನಲ್ಲೇನೆ ನಮ್ದೆಲ್ಲರದು ಖುಷಿ ಇದೆ ಅಂತ ಅನ್ಕೊಳ್ತೀನಿ. ಟೀಚರ್ ಕೂಡ ಅಷ್ಟೇ ಖುಷಿ ಖುಷಿಯಾಗಿರ್ತಾರೆ. ನಾನು ಬಂದಾಗೆಲ್ಲ ನೋಡ್ತೀನಿ, ಆ ಮಕ್ಳಿಗೆ ಹೊಡಿಯೋದಿಲ್ಲ, ಇನ್ನೊಂದಿಲ್ಲ. ಆಮೇಲೆ ಪ್ರತಿ ತಿಂಗಳಲ್ಲಿ ಏನೇನೋ ಸ್ಪೆಷಲ್ ಇರುತ್ತೆ ಅದನ್ನೆಲ್ಲ ಮಾಡಿಸ್ತಿರ್ತಾರೆ. ಅವೇ ಮಕ್ಳು ಡಾಕ್ಟ್ರು, ಅವೇ ಮಕ್ಳು ಆ, ಏನು ಪೇಷಂಟ್ಗಳಾಗಿ ಓಡಾಡೋಂಥ ಚಿತ್ರಗಳಾಗಿರ್ಬೋದು, ಅಥವಾ ವೇಷಭೂಷಣ ಹಾಕೊಂಡು ಬೇರೆ ಬೇರೆ ಅವರೇ ರಾಜರು ತರ ಡ್ರೆಸ್ ಹಾಕೊಂಡು ಓಡಾಡಿರ್ತಕ್ಕಂಥದ್ದು ಅವೆಲ್ಲ ನೋಡಿದಾಗ ಆ ಪೇರೆಂಟ್ಸ್ಗೂ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಇನ್ನೊಂದು ಮಗು ಅದೆಲ್ಲ ಆಕ್ಟಿವಿಟೀಸ್ ಬೇರೆ ಸ್ಕೂಲಲ್ಲಿ ಮಾಡ್ತಾ ಇರುತ್ತೆ, ಈ ಮಗು ಏನು ಇಲ್ಲಲ್ಲ ಅಂತ ಅವ್ರಿಗೆ ದುಃಖ ಇರುತ್ತೆ. ಆ ದುಃಖನೆಲ್ಲ ನಮ್ಮ ಪರಿವರ್ತನಾ ಮತ್ತು ಸಂಕಲ್ಪದಲ್ಲಿ ಆ, ಒಂದು ಉತ್ತರ ಸಿಗ್ತಾ ಇದೆ ಅಂತ ನಾನು ಅನ್ಕೊಳ್ತೀನಿ. ಮುಂದೆ ನಿಮಗೆ ಗೊತ್ತಿರೋಂಥ ಇಂತಹ ಮಕ್ಳು ಯಾರು ಇದ್ರೆ ದಯವಿಟ್ಟು ಅವ್ರಿಗೆ ಹೇಳಿ ಇಲ್ಲಿ ಬಂದು ಅವರು ಟ್ರೈನಿಂಗ್ ತಗೊಳ್ಳಿ ಅಂತ ಹೇಳ್ತಾ, ನನಗಿವತ್ತು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ, ಹಾಗೆ ನನ್ನ ಮಾತನ್ನ ಕೇಳಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಆ, ಮತ್ತೆ ಪೋಷಕರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು.